Janadhwani news ವರದಿ ಬಿತ್ತರಿಸಿದ ಬೆನ್ನಲ್ಲೇ ಅಧಿಕಾರಿಗಳ ಭೇಟಿ ಪರಿಶೀಲನೆ. ಚಳ್ಳಕೆರೆ ತಾಲ್ಲೂಕಿನ ದೊಡ್ಡ ಉಳ್ಳಾರ್ತಿ ಗ್ರಾಮದ ಕೆರೆ ಏರಿ ಕಳಪೆ ಸ್ಥಿತಿಯಲ್ಲಿದೆ ಎಂಬ ಬಗ್ಗೆ ಜನಧ್ವನಿ ನ್ಯೂಸ್ನಲ್ಲಿ ಸುದ್ದಿ ಬಿತ್ತರವಾಗುತ್ತಿದ್ದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ದೊಡ್ಡ ಉಳ್ಳಾರ್ತಿ ಗ್ರಾಮದಲ್ಲಿ ಗ್ರಾಮಸ್ಥರು ಹಾಗೂ ಕೆರೆ ಸಮಸ್ತದ ಸದಸ್ಯರು ಸಭೆ ನಡೆಸಿ ಕೆರೆಯ ಇಂದಿನ ಸ್ಥಿತಿ ಕುರಿತು ಚರ್ಚಿಸಿದರು. ಕೆರೆಯ ಭಾಗದಲ್ಲಿ ನಡೆದಿರುವ ಒತ್ತುವರಿ ಜಾಗಗಳ ಬಗ್ಗೆ ಗ್ರಾಮಸ್ಥರು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರು. ಸಭೆಯಲ್ಲಿ ಕೆರೆಸ್ ಪಕ್ಷದ ಚಿತ್ತಯ್ಯನವರು, ಕಾರ್ಯದರ್ಶಿ ಪ್ರಕಾಶ್ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ, ಬೋರಯ್ಯ, ಶಾಂತಕುಮಾರ್, ಗೋವಿಂದರಾಜ್, ರಂಗ ಹಾಗೂ ದೊಡ್ಡ ಉಳ್ಳಾರ್ತಿ ಗ್ರಾಮದ ಯುವಕರು ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಗ್ರಾಮಸ್ಥರು ಕೆರೆಯ ಏರಿ ದುರಸ್ತಿ, ಒತ್ತುವರಿ ತೆರವು ಹಾಗೂ ಕೆರೆಯ ಸಂರಕ್ಷಣೆಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಕೆಲಸ ಇದೆ ಒತ್ತುವರಿ ಇದು ಸರ್ವೇರಿಗೆ ಬರ್ದಿದ್ವಿ. ಮೊನ್ನೆ ಬರ್ಬೇಕಾಗಿತ್ತು, ಬಂದಿದ್ದಿಲ್ಲ ಸರ್. ಎಲ್ಲ ಕಾದ್ರು ಕೆರೆ ಬಳಕೆದಾರರ ಸಂಘ
ಕೆರೆ ಬಳಕೆ ಸಂಘದವ್ರಿಗೆ ಅಧ್ಯಕ್ಷರಿಗೆ ಫೋನ್ ಮಾಡಕ್ಕೆ.
ಇಲ್ಲ ಬಿಡ್ರಿ, ಅವ್ರ ಗಮನ ನಮ್ ಇಲ್ಲ, ಇವ್ರು ಸಪ್ರೇಟ್ ಮಾಡಿ ಅವರೆಲ್ಲ ಕಾಂಟ್ಯಾಕ್ಟ್ ಅದಾರ, ಎಲ್ಲ ತೋರಿಸಿದ್ವಿ. ಅವರೆಲ್ಲ ಬಂದಾಗ, ನಮ್ಮ ಅಧಿಕಾರಿಗಳು ಬಂದಾಗ, ಅವರು ನಮ್ಮ ಅಧಿಕಾರಿಗಳೆಲ್ಲ ಬಂದಿದ್ರಲ್ಲ, ದೊಡ್ಡ ಈ ಜಿಲ್ಲಾ ಲೆವೆಲ್ ಎಕ್ಸಿಕ್ಯೂಟಿವ್ ಇಂಜಿನಿಯರು, AWR ಬಂದಾಗ ಎಲ್ಲ ರೀತಿ ವಿವರಣೆ ಮಾಡಿದ್ವಿ. ಅವರಿಗೆಲ್ಲ ಏನು ಎಸ್ಟಿಮೇಟ್ನಾಗ ಏನಿತ್ತು ಅಂತ ಎಲ್ಲ ಕಾಪಿ ಅವ್ರಿಗೆ ಕೊಟ್ಟಿದ್ದೀವಿ. ಅವರೇನು ಇನ್ನು ಯಾಕಂದ್ರೆ ಗೊತ್ತೈತಲ್ಲ, ಹಂಗಾಗಿ ಬಂದಿಲ್ಲ ಅಷ್ಟೇ. ಬೇಕಾದ್ರೆ ನೀವು ಅವ್ರು ಕೇಳ್ರಿ. ಈಗ ನಾವು ಇದನ್ನೆಲ್ಲ ಮಣ್ಣು ಹೊಡೆದು ಕಟ್ ಮಾಡಿ ಮಾಡೋದು ಮತ್ತು ಬೌಂಡ್ರಿ ಸರ್ವೇರಿಗೆ ಬರ್ದಿದ್ದು. ಮೊನ್ನೆ ಬರಲಿಲ್ಲ, ಕಾದ್ರು ಅವ್ರು. ಅಂದ್ರೆ ನಮ್ಮ ಸಮ್ಮುಖದಲ್ಲಿ ಮಾಡ್ರಿ ಅಂತ ಹೇಳಿದ್ರು ಅವರು. ಯಾಕಂದ್ರೆ ಎಲ್ಲಿ ಏನೇನದೋ ನಮಗೆ ಗೊತ್ತಿರ್ತಾವೆ ಊರ್ನವ್ರಿಗೆ ಅಂತ ಸರ್ವೇರು ಕಾದ್ರು. ಯಾಕಂದ್ರೆ ಒಂದು ಮುಂಚೆ ಅಲ್ವಾ?
ಇವಾಗ ಯಾವ ಥರ ಆಗಿದೆ ಕೆಲಸ, ಇದು ಯಾವ ಥರ ಆಗಬೇಕು ಅಂತ ನಮಗೊಂದು ಇದು ಬೇಕು.
ಇದು ನಿಮ್ಗೆ ಇನ್ನೊಂದು ಇದು ಬೇಕಂತಂದ್ರೆ ಏರಿ ಇಂಪ್ರೂವ್ಮೆಂಟ್ ಮಾಡಿದ್ವಿ, ಕೋಡಿ ಇಂಪ್ರೂವ್ಮೆಂಟು, ಈಗ ಬೌಂಡ್ರಿ ಟ್ರೆಂಚ್ ಕೆಲಸ ಇದೆ. ಒತ್ತುವರಿ ಸರ್ವೇರಿಗೆ ಬರ್ದಿದ್ವಿ. ಮೊನ್ನೆ ಬರ್ಬೇಕಾಗಿತ್ತು, ಬಂದಿದ್ದಿಲ್ಲ ಸರ್. ಎಲ್ಲ ಕಾದ್ರು ಕೆರೆ ಬಳಕೆದಾರರ ಸಂಘ ಎಲ್ಲ.
ಕೆರೆ ಬಳಕೆ ಸಂಘದವ್ರಿಗೆ ಅಧ್ಯಕ್ಷರಿಗೆ ಫೋನ್ ಮಾಡಕ್ಕೆ.
ಇಲ್ಲ ಬಿಡ್ರಿ, ಅವ್ರ ಗಮನ ನಮ್ ಇಲ್ಲ, ಇವ್ರು ಸಪ್ರೇಟ್ ಮಾಡಿ ಅವರೆಲ್ಲ ಕಾಂಟ್ಯಾಕ್ಟ್ ಅದಾರ, ಎಲ್ಲ ತೋರಿಸಿದ್ವಿ. ಅವರೆಲ್ಲ ಬಂದಾಗ, ನಮ್ಮ ಅಧಿಕಾರಿಗಳು ಬಂದಾಗ, ಅವರು ನಮ್ಮ ಅಧಿಕಾರಿಗಳೆಲ್ಲ ಬಂದಿದ್ರಲ್ಲ, ದೊಡ್ಡ ಈ ಜಿಲ್ಲಾ ಲೆವೆಲ್ ಎಕ್ಸಿಕ್ಯೂಟಿವ್ ಇಂಜಿನಿಯರು, AWR ಬಂದಾಗ ಎಲ್ಲ ರೀತಿ ವಿವರಣೆ ಮಾಡಿದ್ವಿ. ಅವರಿಗೆಲ್ಲ ಏನು ಎಸ್ಟಿಮೇಟ್ನಾಗ ಏನಿತ್ತು ಅಂತ ಎಲ್ಲ ಕಾಪಿ ಅವ್ರಿಗೆ ಕೊಟ್ಟಿದ್ದೀವಿ. ಅವರೇನು ಇನ್ನು ಯಾಕಂದ್ರೆ ಗೊತ್ತೈತಲ್ಲ, ಹಂಗಾಗಿ ಬಂದಿಲ್ಲ ಅಷ್ಟೇ. ಬೇಕಾದ್ರೆ ನೀವು ಅವ್ರು ಕೇಳ್ರಿ. ಈಗ ನಾವು ಇದನ್ನೆಲ್ಲ ಮಣ್ಣು ಹೊಡೆದು ಕಟ್ ಮಾಡಿ ಮಾಡೋದು ಮತ್ತು ಬೌಂಡ್ರಿ ಸರ್ವೇರಿಗೆ ಬರ್ದಿದ್ದು. ಮೊನ್ನೆ ಬರಲಿಲ್ಲ, ಕಾದ್ರು ಅವ್ರು. ಅಂದ್ರೆ ನಮ್ಮ ಸಮ್ಮುಖದಲ್ಲಿ ಮಾಡ್ರಿ ಅಂತ ಹೇಳಿದ್ರು ಅವರು. ಯಾಕಂದ್ರೆ ಎಲ್ಲಿ ಏನೇನದೋ ನಮಗೆ ಗೊತ್ತಿರ್ತಾವೆ ಊರ್ನವ್ರಿಗೆ ಅಂತ ಸರ್ವೇರು ಕಾದ್ರು. ಯಾಕಂದ್ರೆ ಒಂದು ಮುಂಚೆನೇ ತಿಳಿಸ್ತೀವಿ ಅವ್ರಿಗೆ, ಅವಾಗ ನಿಮಗೂ ತಿಳಿಸ್ತೀವಿ, ಬಂದಾಗ ಮಾಡ್ತೀವಿ.
ಅಲ್ಲ, ಇವಾಗ ಇದು ಕೆರೆ ಏರಿ ಏನಿದೆಯಲ್ಲ, ಏರಿಯಲ್ಲಿ ಇವಾಗ ಎಷ್ಟು ಕೆಳಗೆ ಹೋಗಿದೆ ಮಣ್ಣು ನೋಡಿ.
ಹ್ಞೂ, ಮಣ್ಣು ಕೆಳಗೆ ಹೋಗೋದು ಏರಿನಾಗ.
ಅದಕ್ಕೆ ಏನನ್ನ ರಿವಿಟ್ಮೆಂಟ್ ಇದೆ?
ಇಲ್ಲ, ರಿವಿಟ್ಮೆಂಟ್ ನಾವು ಅದನ್ನ ಪ್ರಾಯೋಜನ ಎಲ್ಲಿ
ಮತ್ತೆ ಬೇರೆ ತಡೆಗಾಡಿ
ನೀರಿನ ಕಡೆ ಮಾತ್ರ ರಿವಿಟ್ಮೆಂಟ್ ಮಾಡ್ತಾರೆ, ಹೊರಗಡೆ ಎಲ್ಲಿ ರಿವಿಟ್ಮೆಂಟ್ ಮಾಡಲ್ಲ ಹೊರಗಡೆ.
ಎಷ್ಟು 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 ಹಾಕ್ಬೇಕಂತ ಈಗ ಏರಿ ಮೇಲೆ ಎಷ್ಟು?
ಏರಿ ಮೇಲೆ ಮೂರು ಲೇಯರ್ ಹಾಕ್ಬೇಕಂತಿರುತ್ತೆ. ಮೂರು ಲೇಯರ್ ನಾವು ಅವ್ರ ಸಂಘದವ್ರನ್ನ ಇಟ್ಕೊಂಡು ತೋರಿಸ್ಬಿಟ್ಟು ಪ್ರತಿ ಹಂತದ ಫೋಟೋದ ವಿಡಿಯೋನ ಎಲ್ಲ ಇಟ್ಕೊಂಡು.
ಅಲ್ಲ, ಇಲ್ಲಿ ಸಂಘದಲ್ಲಿ ಮೇನ್ ಅಲ್ಲ.
ಅದು ನನಗೆ ಗೊತ್ತಿಲ್ಲ ಅಣ್ಣ.
ಅಲ್ಲಲ್ಲ.
ಸಂಘದವ್ರ ಮೇನ್ ಅಲ್ಲ ಅಂದ್ರೆ ನನಗೆ ಆ ಥರ ಮಾಡ್ತೀವಿ.
ನಿಮ್ ಕೆಲಸ ಹೆಂಗಿದೆ ಪ್ರತಿಯೊಂದಕ್ಕೂ ಸಂಘದಕ್ಕೂ ಬಳಸ್ಬೇಡ್ರಿ.
ಇಲ್ಲ, ಇಲ್ಲ, ಇಲ್ಲ.
ಕೆಲಸ ಮಾಡ್ತಾ ಇದಾರೆ ಅವ್ರು.
ಇಲ್ಲ, ಇಲ್ಲ, ಇಲ್ಲ. ಸಂಘದವ್ರನ್ನ ಮುಂದಿಟ್ಕೊಂಡು ಮಾಡ್ಬೇಕಂತ ಅಜೆಂಡಾ ಇದೆ ನಮ್ಮ ಹತ್ರ. ನಾ ಸುಮ್ಮನೆ ಯಾಕೆ ನಾನು ಪಾಪ ನಾವ್ಯಾಕೆ ಅವ್ರಿಗೆ ಹೇಳೋಣ?
ನಿಮ್ ಪ್ರೊಸೀಜರ್ ಪಕ್ಕ ಯಾವ ತರ ಆಗ್ಬೇಕನ್ನೋದು ನಿಮ್ ಎಸ್ಟಿಮೇಟ್ ಏನಿದೆಯೋ ಅದು ಮಾಡ್ರಿ.
ಆ ಥರ ಮಾಡೋಣ. ಮಾಡಿ, ಅದೇ ಥರನೇ ಮಾಡ್ತದೆ.
ಪ್ರತಿ ಒಂದು ಸಂಘದವರು ಸಂಘದವ್ರು ಅಂದ್ರೆ ಮತ್ತೆ ಸಂಘ ಸಮಸ್ಯೆ ಇರೋದು ಫಸ್ಟ್ ಏನು ಗೊತ್ತಾ?
ಇಲ್ಲ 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 ಇಲ್ಲ.
ನಮ್ಲಿದ್ದ ಸಂಘ ನಾವೆಲ್ಲ ಆಯ್ಕೆ ಮಾಡಿತ್ತು ಸಂಘದಲ್ಲಿ.
ಅದೇ ಕರೆಕ್ಟ್. ನೀವು ಆಯ್ಕೆ ಮಾಡಿದ ಅವ್ರನ್ನ ನಾವು ಕರೆಯೋದು ಅಲ್ವಾ?
ಮತ್ತೆ ಅವರು
ನೆಕ್ಸ್ಟ್ ಟೈಮ್ ಅದನ್ನ ಇದ್ದಿದ್ದಾಗ ನಿಮ್ಗೆ ತಿಳಿಸ್ತೀನಿ ವಿಚಾರ.
ಆಯ್ತು, ಇದು ಅಲ್ಲ, ಈ ತರ ಸುಮ್ಮನೆ ಈ ತರ ಜರಿಗೆ ಹೋಗ್ತಿದೆಯಲ್ಲ, ಈ ತರ ನಿಮ್ ಪ್ಲಾನಿಂಗ್ನಾಗ ಇದೆಯಾ?
ನೀವು ಇವತ್ತಲ್ಲ ನಾ ಖಂಡಿತ.
ಇದಕ್ಕೆನ್ನ ಒಂದು ಜಲ್ಲಿನ ಬೇರೆ ಈ ತರ?
ಇಲ್ಲ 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 ಇಲ್ಲ. ಏರಿ ಮಣ್ಣೊಂದೇ, ಗ್ರಾವೆಲ್ ಒಂದೇ ಹೊಡೆಯೋದು.
ಗ್ರಾವಲ್ ಹೊಡೆದಾಗ ಗಟ್ಟಿ ಮಾರೋದು ಏನನ್ನ ನೀರ್ ಹಾಕಿ ಇದೆಯಾ? ಸುಮ್ಮನೆ ಸುಮ್ಮನೆ ಮಾಮೂಲಿ ಸುಮ್ಮನೆ ಏರಿ ಬಿಡೋದು?
ಇಲ್ಲ, ನೀರು ಹಾಕಿ ರೋಲ್ ಮಾಡಿ ಇದನ್ನೆಲ್ಲ ಇನ್ನ ಕಟ್ ಕೆಲಸ ಇದೆ ಇದ್ರದ್ದು. ಕಟ್ ಮಾಡಿಬಿಟ್ಟು ಇದನ್ನೆಲ್ಲ ಟ್ಯಾಂಪಿಂಗ್ ಮಾಡ್ತಾರೆ.